ಈಗ ಅದ ಅವ ತಮ್ಮ ಪರೀಕ್ಷೆ ಒಟ್ಟ ಎಡ ಮಾರ್ಕ್ಸ್ನಾಗ ಹೋಗಿತ್ತು ಅದು ಅಂದಿದ್ರಲ್ಲ.
ಹಾ ಹ್ಞೂನ್ರಿ.
ನೀವು ಅದು ಹುಂಚಿ ಗಿಡ ಪೂಜೆ ಮಾಡತ್ತೇಳಿ ಅಂದಿರಿ.
ಹಾ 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 ಹಾ.
ಆ ಪ್ರಕಾರ ಮಾಡಿದ್ರಿ ಅವ್.
ಆತ ಅಜ್ಜನ ಆಶೀರ್ವಾದ.
ಈಗ ರಿಸಲ್ಟ್ ಬಂದೈತ್ರಿ, ಕೆಲಸ ಆಗೈತಿ ಸರ್.
ಬಾಳ್ ಚಲೋ ಆತ್, ಬಾಳ್ ಚಲೋ ಆತ್.
ಮತ್ತೊಂದ್ thanks ರೀ ತಮಗ.
ಮಲ್ಲಿಕಾರ್ಜುನ ಅಜ್ಜಾಗ ದುಡ್ಡು ಮಾಡೋದ್ರಿ. ನಂದ್ ಒಂದ ವಿನಂತಿ ಏನಪ್ಪಾ ಅಂತಂದ್ರಿ,
ನಮ್ಮ ಪೂರ್ತಿಯಾಗಿ ನೀವ ಮಲ್ಕಾರ್ಜುನ ಅದಾರಿ, ಮತ್ ಇನ್ನೊಂದ್ ಹೇಳೋದಾರ.
ಅವ್ರಿಗೆ ರೀ ಎಲ್ಲ ಅವ್ರಿಗೆ ಸ್ವಲ್ಪ ಅಜ್ಜನ ಆಶೀರ್ವಾದ.
ಹಾ ಹಾ ಅದರಿ.
ಹ್ಞೂನ್ರಿ ಹ್ಞೂನ್ರಿ ಹೇಳ್.
ಹಾ,
ಹ್ಮ್.
ಏನ್ ಕೆಲಸ ಆತ್ರಿ, ಅದನ್ನ ಹೇಳೋ ಸಲುವಾಗಿ ಫೋನ್ ಹಚ್ಚಿನ ಹ್ಮ್.
ಬಾಳ್ ಖುಷಿ ಆತ್ರ. ಹ್ಞೂನ್ರಿ ಹ್ಞೂನ್ರಿ.
ಮುಂದ ಇದನ್ನ ಯಾವಾಗ ಸೌಡಿ ಮಾಡ್ಕೊಂಡ್ ಬರ್ತೀರಿ ನೋಡ್ರಿ, ಬರ್ತೆ ಬರ್ರಿ.
ನಾಳೆ ಸಾಧ್ಯ ಆದ್ರ ನಾಳೆ ಬರ್ತೇನ್ರಿ ಅಣ್ಣ.
ಹಾ ಹಾ, ಫೋನ್ ಹಚ್ಚಿರಿ ಹಂಗಾರ.
ಹಾ, ನಾಳೆ ಬರ್ತೇನ್ರಿ. ಮಂದಿನ ಕುಲ್ಲ ಮಧ್ಯಾಹ್ನ ಬರ್ತೇನ್ರಿ ಅಣ್ಣ ನಮ್ ಕಡೆ.
ಹ್ಞೂ ಹ್ಞೂ ರೀ ಹ್ಞೂ.
ಹ್ಞೂನ್ರಿ.
ಏನಾತ್ರಿಪ್ಪ?
ಗಂಡ ಆಗೇತ್ರಿ.
ಮಲ್ಲಿಕಾರ್ಜುನ ಅಜ್ಜ ಹುಟ್ಟ್ಯಾನ್ರಲ್ಲ ಮತ್ತೆ.
ಹ್ಞೂನ್ರಿ, 8:23ಕ್ಕೆ ಆಗೇತ್ರಿ ಆಗಲೇ.
ಬಾಳ್ ಚಲೋ ಆತ್, ಬಾಳ್ ಚಲೋ ಆತ್, ಬಾಳ್ ಚಲೋ ಆತ. ಹಾ,
ಅದಕ್ಕ ನೀವ ಮನ್ಯಾಗಿದ್ದಾಗ ಹಚ್ಬೇಕನ್ನಿ, ಅದ ಇದಾತ್ರಿ.
ಇರ್ಲಿ ಇರ್ಲಿ ಅಲ್ರಿ, ಇರ್ಲಿ, ಬಾಳ್ ಒಳ್ಳೇದಾಗೈತಿ. ಹಂಗ ಹಂಗ ಹೇಳ್ಬ್ಯಾಡ್ರಿ, ಸಿಹಿ ಮಾಡಿ ಹೇಳ್ಬೇಕ ಅವ, ಹಂಗ ಹೇಳ್ಬಾರ್ದು.
ಹಾ ಹಾ ಹ್ಞೂನ್ರಿ.
ಹಾ, ಚಲೋ ಆತ್, ಒಳ್ಳೇದ್ ಆತಡ್ರಿ. ಹಾ
ಹಾ, ಅದ ಸುದ್ದಿ ಏನ ರಾತ್ರಿ ರಾತ್ರಿ ಮನ್ಕೊಂಡಾಗ್ರಿ ಎಲ್ಲಾ ಕಡೆ ಬಂದ್ ಕೂತಿದ್ ಮಾತ್ರಿ.
ಹಾ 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 ಹಾ
ರಾತ್ರಿ ಸ್ವಲ್ಪ ಡೆಲಿವರಿ ಟೈಮ್ದಾಗ ಕರ್ಕೊಂಡ್ ಬಂದಿರ, ಸ್ವಲ್ಪ ಜಂಪ್ ಐತತ್.
ಹಾ.
ಆ ರೌಂಡ್ ಎಲ್ಲಾ ಕಡೆ ಕೂತಿದ್ ಬಂದ್ರಿ.
ಯಾವ ಮತ್ತ ಅವ ನಿಮ್ಗೆ ಹೇಳಿದ್ನಲ್ಲ, ಅಜ್ಜ ಅದನ್ನ ಎಲ್ಲಾ ವಾರಿ ಮಾಡ್ಯಾನ್ರಿ ಪರಮಾತ್ಮ.
ಹಾ
ಮತ್ತ ಆ ತಂಗಿನೂ ದುಡ್ಕಿ ಮಾಡ್ಯಾಳ್ರಿ. ಆ
ಹಾ ಹಾ, ಆಕಿನೂ ಹಂಗ ಅದಾಳ ಬಿಡು ಹುಡುಗಿ.
ನೋಡ್ರಿ, ದುಡುಕಿ ಮತ್ತ ಅಜ್ಜನ ಸ್ಮರಣ ಎಲ್ಲಾ ಸಂರಕ್ಷಣೆ ಮಾಡೈತ್ರಿ.
ಹಾ ಹ್ಞೂನ್ರಿ. ಮಾಡ್ಯಾರ ಮಾಡ್ಯಾರ.
ಹ್ಞೂನ್ರಿ ಹ್ಞೂನ್ರಿ, ಚಲೋ ಆಗ್ಲ್ರಿ, ಒಳ್ಳೇದಾಗ್ಲ್ರಿ.
ಹಾ ಆಯ್ತ್, ಮುಂಜಾನೆ ಆಗೇತ್ರಿ 8:33ಕ್ಕ, 23ಕ್ ರೀ.
ಹಾ, ಬಂದ್ ಭೇಟಿ ಆಗ್ರಿ. ಹಾನ್ರಿ.
ಹಾ, ಬೇರೆ ಸಂಜೆ ಮುಂದೆ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮಲ್ಲಿಕಾರ್ಜುನ ಅಜ್ಜಾರ ಆಶೀರ್ವಾದ ರೀ, ಶಂಕರಾನಂದ ಅಜ್ಜಾರ ಆಶೀರ್ವಾದ, ಮಾಲಿಂಗೇಶ್ವರ ಅಜ್ಜಾರ ಆಶೀರ್ವಾದ.
ಹಾಂ, ಅದು ಒಟ್ಟು ಗುರುಗಳ ಆಶೀರ್ವಾದ, ನಿಮ್ಮ ಹಿರಿಯರ ಆಶೀರ್ವಾದದಿಂದ ಆರಾಮ ಅದಾಳ ರೀ ಸರ್.
ಮತ್ರಿ ನಿಮ್ ಕೈಗುಣ ಬಾಳ ದೊಡ್ಡದೈತ್ರಿ. ನೀವು
ಏ, ಅದೆಲ್ಲ ಸುಳ್ಳು ಮಾತು ರೀ ಸರ.
ಇಲ್ಲಿ ಕರೆ ನೋಡ್ತೀರಿ ಅಪ್ಪ.
ಏನ್ ನಿಜವಾಗ್ಲೂ ರೀ, ನಿನ್ನೆ ಆಕಿನ ಕಂಡೀಷನ್ ನೋಡಿ ನಮಗ್ ಒಂಥರ ಶಾಕ್ ಆದಂಗ ಆಗ್ಬಿಟ್ಟಿದ್ವಿ.
ಹಾ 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 ಹಾ.
ಹ್ಮ್. ಬಂದಟ್ಟ ಪ್ರಸಾದ ನೀವ್ ಹೇಳಿದ್ದೆಲ್ಲ ಮಾಡಿದ್ರಿ.
ಹ್ಞೂನ್ರಿ.
ಮಾಡಿ ರಾತ್ರಿ ಮನ್ಗುವಾಗ ಮತ್ತ ಅದ ನೀವು ಪ್ರಸಾದ ಕೊಟ್ಟಿದ್ದಿರಲ್ಲ ಮೂಗಿಗ್ ಹಚ್ಚ ಅಂತ ಹೇಳಿ, ಅದನ್ನ ಹಚ್ಚಿದ್ರ ಸರ್.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ಅದನ್ನ ಹಚ್ಚಣ್ಣನ ರೀ ಶೀತಲ್ರಿ.
ಹ್ಞೂನ್ರಿ ಹ್ಞೂನ್ರಿ.
ಒಂದ್ ಎರಡ್ ಮೂರ್ ಸೀನ್ ಶೀತ್ಲು. ಆ ಸೀನಿನ ಜೋಡಿ ಮೂಗ್ನ್ಯಾಂದೆಲ್ಲ ಇದ್ ಹೊರಗ್ ಬಂತ್ರಿ ಹೊಲಸು.
ನೋಡ್ರಿ, ಅಜ್ಜನ್ ಶಕ್ತಿ ರೀ ಅದು. ಹ್ಞೂನ್ರಿ.
ಶಕ್ತಿ ನಿಜವಾಗ್ಲೂ ಅನ್ರಿ ಸರ್. 3 ಗಂಟೆ ತನ ಫುಲ್ ನಿದ್ದಿ ಮಾಡಿದಳ್ರಿ.
ನೋಡ್ರಿಪ್ಪ.
3 ಗಂಟೆ 3 ಗಂಟೆ ತನ ಫುಲ್ ನಿದ್ದಿ ಮಾಡಿದಳ್ರಿ.
ಹ್ಞೂ
ಮತ್ 3 ಮುಂದ್ ಒಂದಿಟ್ ಸಾಯ್ ಸಾಯ್ ಮಾಡಾಕತ್ರಿ.
ಹ್ಞೂನ್ರಿ.
ಅವಾಗ ಮತ್ ಹೊಳ್ಳಿ ಅದೊಂದ್ ಸ್ಪ್ರೇ ಕೊಟ್ಟಿದ್ರಿ ಡಾಕ್ಟರ್. ಅದನ್ ಸ್ಪ್ರೇ ಹೊಡೆದ್ ಇದನ್ ಮಾಡಿದೇವ್ರಿ.
ಹಾ ಹಾ. ಹ್ಞೂನ್ರಿ.
ಸ್ವಲ್ಪ ಇತ್ರಿ. ಇವತ್ ಮುಂಜಾನೆ ಹೊಳ್ಳಿ ಮುಂಜಾನೆ ನೀವ್ ಏನೇನ್ ಹೇಳಿದ್ರಲ್ಲ, ಆ ಪ್ರಸಾದ ಹಚ್ಚೋದು ಅದೆಲ್ಲ, ನಾಣ್ಯ ಇಡುದು, ಅದನ್ನೆಲ್ಲಾ ಮಾಡಿದೇವ್ರಿ.
ಹಾ. ಹ್ಞೂನ್ರಿ.
ಈಗಂತೂ ಏನಿಲ್ರಿ, ನಿದ್ದಿ ಮಾಡಾಕತ್ತಾಳ್ರಿ ಈಗ ಆರಾಮ್.
ಆರಾಮ ಐತ್ರಲ್ಲ?
ಹಾ ರೀ ಸರ್, ಆರಾಮ ಇದ್ದಾಳ್ರಿ.
ನಾವ್ ಗುರುಗಳ ಶಕ್ತಿ, ನಿಮ್ ಭಕ್ತಿ, ನಿಮ್ ನಿಷ್ಠೆಯಿಂದ ಎಲ್ಲಾ ಚಲೋ ಆಕತ್ರಿ. ಏನ್ ನೀವ್ ಏನು ಚಿಂತೆ ಮಾಡ್ಬ್ಯಾಡ್ರಿ ಏನ್ರಿ.
ಆಕಿ ನನ್ನ ಕುಂಡ್ಲಿ ಒಂದ್ ಬರದ್ ಕೊಡ್ರಿ ಅಂತ್ರಿ ನಮಗ.
ಹ್ಞೂನ್ರಿ, ಎಲ್ಲಾ ಬರ್ಕೊಡ್ತೇನ್ರಿ, ನೀವೇನ್ ತಲೆ ಕೆಡ್ಸ್ಕೊಬ್ಯಾಡ್ರಿ.
ಹ್ಞೂನ್ರಿ.
ಒಂದಿಟ ಆ ಮಗುವಿಗೆ ಆರಾಮ ಆಗಲ್ರಿ. ನಾ ಏನ್ ಎಲ್ಲಾ ಇದನ್ ಮಾಡ್ರಿ, ಗುರುವಿನ ಜ್ಞಾನ ಮಾಡ್ರಿ, ನಿಮ್ಗೆ ಏನ್ರಿ ಎಲ್ಲಾ ಒಳ್ಳೇದ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಹ್ಞೂ.
ಆಯ್ತ್ರಿ, ಹ್ಞೂನ್ರಿ.
ನಮಸ್ಕಾರ.
ಊಟ್ರಿ? ನಮಸ್ಕಾರ.
ಊಟ ಇನ್ನರಿ ಅಮ್ಮಾರಿ, ಇನ್ನರಿ ಊಟ.
ಹೌದು.
ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಏನಾತು?
ಹಲೋ ರೀ.
ಹಾ, ಹೇಳ ಅಶೋಕ.
21ಕ್ಕೆ ಆತ್ರಿ.
ಹಾ, ಬಾ ಚಲೋ ಆತ್ಲ ಯಪ್ಪ.
ಆತ್ರಿ.